BBMPNEWS ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಅವ್ರು ಮಾಡಿ ಬಿಡು, ಅವ್ರು ಮಾಡಿ ಬಿಡು.
ಇರಪ್ಪ,
ಕೈ ಬಿಡಪ್ಪ, ಕೈ ಬಿಡು ಸ್ವಾಮಿ, ಕೈ ಬಿಡು. ನಮ್ಮ ತಂಗಿ ಹೇಳ್ಕೊಳ ಅಲ್ಲಿ.
ಆಯ್ತು, ನಿಂತ್ಕಪ್ಪ.
ನೀನು ಇಲಾಖೆಯಲ್ಲಿ ಎಲ್ಲಾರು ಹಟ್ಟಿ ಹಟ್ಟಿ ಬಂದಿರ, ನಂಗೆಲ್ಲ ಗೊತ್ತು.
ನಿನ್ಗೆ ಯಾರು
ಇವನು ಮಾತಾನೆ, ನಂಗೆಲ್ಲ ಗೊತ್ತು.
ಆಯ್ತು ಆಯ್ತು, ನಿಂತ್ಕೊ.
ಬಾ, ನೀನು ಬಾ, ನೀನು ಬಾ, ಎಲ್ಲರೂ ಬರ್ರಿ, ಎಲ್ಲರೂ ಬರ್ರಿ. ಇವರ ಹಡ್ಸಿ ಮಕ್ಕಳು ಇಲಾಖೆಯಲ್ಲಿ, ನಂಗೆಲ್ಲ ಗೊತ್ತು. ಇವನು ಹರ್ಸ ಇವೆಲ್ಲ ಒಳ್ಳೆದಾಗತ್ತಾರೆ. ನಾನು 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 sub inspector, recent batch, twenty four batch. ನಾನು ನಾನು ಹೇಳ್ತೀನಿ, ರಿಯಲ್ ಬ್ಯಾಚು. ಇದುವರೆಗೆ ಇಲಾಖೆ ಹೋಗಿಲ್ಲ.
ಇನ್ನು ಪ್ರೊಫೆಷನಲ್ ಮುಗ್ದಿಲ್ಲ.
ನಾ ಪ್ರೊಬೇಷನರು ಮುಗಿದಿಲ್ಲ. ನಾನು ಬೇಕಾದ್ರೆ ನೌಕರಿ ಹೋಗ್ಲಿ. ಬಟ್ ಇವ್ರು ಬಂದು ನಾನು ಇಲಾಖೆ ಮಾತಾಡ್ತಾರಲ್ಲ, ಯಾಕೆ ಬರ್ತಾರೆ?
ಹ್ಮ್, ನೋಡಿ ಅಲ್ಲಿ ಫ್ರಾಕ್ಚರ್ ಆಗಿದೆ ಕೈಯೆಲ್ಲ.
ತೋಳೆ ತೋಳೆ, ಏನ್ ನೌಕರಿ ಹೋಗ ಹೋಗ್ರಿ. ಏ, ನಾನು ಮುಟ್ರೆ ತಗೊಂಡ್ಬಿಡ್ತೀನಿ. ನೌಕರಿ ಆಗಿದ್ದಲ್ಲ, ಹೋಗು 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 ಕಡೆ.
ನಿಂತ್ಕೊಳಪ್ಪ.
ಯಾಕೆ ನೀವು ಬರ್ತೀಯಾ? ಸರಿ ಸರಿ.
ಆಯ್ತು, ನಿಂತ್ಕೊ.
ಮುಗಿತಾನೆ.
ಇನ್ನೂ ಮುಗ್ದಿಲ್ಲ.
ಹೋಗ್ರ, ಹೋತು ಹೋಗ್ರೋ, ನನ್ನ ನೌಕರಿ ಹೋತು, ಹೋಗ್ರಿ. ನನ್ನ ನಮ್ಮ ತಂಗಿ ಅಲ್ಲಿ, ತಂಗಿ ಅಲ್ಲಿ ಹೋಗಲಿ.
ಆಯ್ತು, ನಿಂತ್ಕೊ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಇಲಾಖೆಯಲ್ಲಿ ಹೆಂಗ್ ಗೊತ್ತಾರೆ, ಇಂಥ ರಂಜ ಮಕ್ಕಳಿಗೆ, ಪಾಂಡ್ಯ ಮಕ್ಕಳಿಗೆ ಇಲಾಖೆಯಲ್ಲಿ ಸುಮಾರು ರೊಕ್ಕ ಕಟ್ಟಿರ್ತಾರೆ. ಇವ್ರು ಬೆಲೆ ಇಲ್ಲ. ನಾವು ಸಣ್ಣ ಅಪಣ ಅಪಣ ಇರ್ತಾವಲ್ಲ, ನಮ್ಗೆ ಏನ್ ಗೊತ್ತಾ, ಈ ಬಂದ್ರೆ ಹಡಿಸ್ತಾರೆ ಇವರು. ಯಾಕಂದ್ರೆ ಇವ್ರಿಗೆ ನೂರು ರೂಪಾಯಿ ಕೊಡ್ಬೇಕಲ್ಲ ಬರ್ಬೇಕಾದ್ರೆ ಒಳಗಡೆ. ಇವನು ಬಾಣ್ಲಿ, ಇವನು ಎಷ್ಟು ಹುಡುಗ ಗೊತ್ತಾ? ಇವ್ನು ಎಸ್ ಸಿ ಆಗಿರ್ಬೇಕಾದ್ರೆ, ಪಿ ಸಿ ಎಷ್ಟು ಹುಡುಗ ಗೊತ್ತಾ? ಇವನು ಇವನ್ ಮೇಲೆ ಕೇಸ್ ತಗೊಂಡ್ ಬನ್ನಿ. ಇವನ ಹೆಸರು ಬಿ ಪಿ ರಮೇಶ್ ಅಂತ. ಬರ್ಲಿ, ಸಾವಿರ ರೂಪಾಯಿ ಬರ್ಲಿ. ಬಿ ಪಿ ರಮೇಶ್ ಅಂತ ಎಲ್ಲ ಬೇಕಾದ್ರೆ ಬರ್ಲಿ ಸರ್. ಇವನು ಹೆಂಗ್ ಗೊತ್ತಾ? ಇವನು ಇಲಾಖೆಲ್ಲ ಹಡ್ಸ್ಯಾನ ಇವನು. ಎಲ್ಲ ಗೊತ್ತಾಗಿದೆ ಸರ್. ನಾನು ನೌಕರಿ ಇದೆ ಸರ್, ಹೋಗ್ಲಿ ಸರ್. ಸರ್, ನಾನು ಬೇಕಾದ್ರೆ ಹೊರಗಡೆ ಸರ್ ಏನ್ ಮಾಡ್ತೀನಿ ಗೊತ್ತಾ? ನಾನು ಬೇಕಾದ್ರೆ ಸರ್ ಕೆಲಸ ಮಾಡ್ತೀನಿ, ಬೇರೆ ಕೆಲಸ ಮಾಡ್ತೀನಿ ಇಲಾಖೆಯಲ್ಲಿ. ಇವನು ಸರ್.
ಏ, ನಿಂತ್ಕೊಳ್ರಪ್ಪ, ನಿಂತ್ಕೊಳ್ಳ.
ಅವ್ನು ಅವ್ನು ಸರ್ ಕೊಡ್ತೀನಿ ಸರ್, ಅವ್ನು ಕೊಡ್ತಾ ಇಲ್ಲ ಅವನು.
ನಿಂತ್ಕೊಳ್ಳಿ, ನೀನ್ ನಿಂತ್ಕೊಳ್ಳಿ. ಯಾಕೆ ಸುಮ್ನೆ ಇದ್ ಮಾಡ್ತೀರಾ?
ಅವ್ನು ಕೊಡ್ತಾ ಇಲ್ಲ.
ಏನಕ್ಕೆ ಕೊಡ್ಬೇಕಂತ ಏನಿದೆ?
ಸರ್? ಅವನು ಮಾಡಿದಾನೆ.
ಅಲ್ವಾ? ನಿಂತ್ಕೊಳ್ಳಿ ಸುಮ್ನೆ.
ಸರ್, ನಮ್ಮಂತ ಬಡವ್ರ ಮಕ್ಕಳನ್ನ ಸರ್ ಅಪಾಂಡ ಇರ್ತೀವಿ. ಇವ್ರು ಹೆಂಗ್ ಗೊತ್ತ ಸರ್?
ಬಡವ್ರ ಮಕ್ಳು ಬಡವ್ರ ಮಕ್ಳ ತರ ಇರ್ಬೇಕು ಅಲ್ವಾ? ಸುಮ್ನೆ ಗಲಾಟೆ ಮಾಡೋದು.
ಸರ್, ನಮ್ಮ ತಂಗಿ ಸರ್ ಅಷ್ಟೇ. ಆಯ್ತು ಸರ್, ಅವನು ಅವ್ನು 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 ಕಳ್ಸಿ ಸರ್, ಅವ್ನು ಕಳ್ಸಿ ಸರ್.
ಅಲ್ಲ.
ಸರ್, ಅವ್ನು ಕಳ್ಸಿ ಸರ್, ಅವ್ನು ಕಳ್ಸಿ ಸರ್.
ಯಾಕೆ ಈ ತರ?
ಸರ್, ಏನ್ ಸಮಸ್ಯೆ ಆಗೈತೆ? ನಮ್ಮ ತಂಗಿದು ಒಂದು ಒಂದು
ಆಯ್ತು ಆಯ್ತು, ಎಷ್ಟೊತ್ತಾಯ್ತು ಅವ್ರ ಮೇಲೆ? ನೀನು ಒಂದೇ ಡಿಪಾರ್ಟ್ಮೆಂಟ್.
ಯಾರು ಯಾರು ಸಮಸ್ಯೆ? ಇವ್ರ ಸಮಸ್ಯೆ.
ಯಾರು ಮಾತಾಡ್ತಿದಾರೆ?
ಅವ್ನು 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 ಏನ್ ಕೊಡ್ತಾರೆ ಸರ್? ತೋಳ್ ಸರ್, ತೋಳ್ ಸರ್, ತೋಳ್ ಸರ್, ತೋಳ್ ಸರ್.
ಏ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ನೀ ತರ ಮಾಡ್ಬಾರ್ದು. ಅದು ಬಿಡು, ಅದು ಬಿಡು.
ಬರ್ಲಿ, ಇಲ್ರು ಬರ್ಲಿ, ಬರ್ಲಿ, ನಾನು ಎಲ್ಲರೂ ಹೋಗ್ಬೇಕು.
ಏ ಏ, ಒಂದ್ ನಿಮಿಷ ಕೇಳ.
ಆ ತರ ಮಾಡಬೇಡ, ಹೇಳೋ ಮಟ್ಟ ಕೇಳು.
ಸರ್ ನಮ್ದು ಸರ್ ನಮ್ದು ಹೋದ್ರೆ ಇವಂದು ಎಂಬತ್ತು ಲಕ್ಷ, ನಮ್ದು ಹೋದ್ರೆ ಒಂದೂವರೆ ಕೋಟಿ, ಹಿಂಗ್ ಹೋದ್ರೆ ಅಷ್ಟು ಭಾಳ ನನ್ಗೆ ಏಸ ನಾನು
ಹಾ ಹಾ ಏ ಅಲ್ಲ, ನೀನು ಅದೇ ಅಲ್ಲ, ನೀನು ಅದೇ ಡಿಪಾರ್ಟ್ಮೆಂಟ್ ಬರ್ತಾ ಇದ್ದೆ ತಾನೆ?
ಸರ್ ಹೋಗ್ಲಿ ಬಿಡಿ ಸರ್.
ಹಾ, ಯಾಕೆ ಮಾತಾಡ್ತಾ ಇದ್ದೆ?
ಸರ್ ಯಾಕೆ ಸರ್ ನಮ್ ಸರ್ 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 ನಮ್ಮ ತಂಗಿ ಸರ್, ನಮ್ಮ ತಂಗಿ ಸರ್ ಅವಳು ಸರ್.
ಆ ತರ ಪ್ರಾಬ್ಲಮ್ ಸಮಸ್ಯೆ ಅಲ್ಲ. ಹಾ, ಇರ್ಲಿ ಇರ್ಲಿ ಇರ್ಲಿ.
ನಾನು ತಗೊಂಡಿ ಸರ್, ಬುಕ್ ಮಾಡಿ ನಾನು
ಏ ಡ್ಯೂಟಿ ಡ್ಯೂಟಿಗೆ ಸ್ವಲ್ಪ ಮರ್ಯಾದೆ ಕೊಡಪ್ಪ. ನೀನು ಒಂದೇ ಡಿಪಾರ್ಟ್ಮೆಂಟ್ ಅಲ್ವಾ?
ಸರ್. ಇವರೆಲ್ಲ ಮಾಡ್ತಾರೆ ಸರ್, ಇವ್ರೆಲ್ಲ ಮಾಡ್ತಾರೆ ಸರ್.
ಹಾ, ಅವ್ರ ರೈಟ್ಸ್ ಇದೆ, ಪಬ್ಲಿಕ್ ಅವರು ರೈಟ್ಸ್ ಇದೆ ಅಲ್ವಾ?
ಅದೇ ತಪ್ಪು ಸರ್.
ನಿನ್ಗೂ ರೈಟ್ಸ್ ಇದೆ, ನಿನ್ಗೂ ರೈಟ್ಸ್ ಇದೆ ತಾನೆ?
ಬೇಕು ಅಂತ ಸರ್, ಬೇಕು ಅಂತ ಮಾಡಿ ಸರ್ ಅವರು.
ನೀ ಆನ್ ಡ್ಯೂಟಿ ಇಲ್ಲ, ನೀ ಆನ್ ಡ್ಯೂಟಿ ಇಲ್ಲ. ಹಾ, ಡ್ರಿಂಕ್ ಡ್ರೈವ್ ಡ್ರಿಂಕ್ ಅಲ್ಲಿ ನೀನ್ ಇದು ಮಾಡ್ತಾ ಇದೀಯಾ, ಮತ್ತೆ ಪ್ರಾಬ್ಲಮ್ ಮಾಡ್ತಾ ಇದೀಯಾ ತಾನೆ ಅವ್ರಿಗೆ?
ಒಬ್ಬ ಒಬ್ಬ ಸರ್ ನಾನು ಸರ್ ಡ್ರಿಂಕ್ ಇದೀನಿ, ಬಟ್ ರಜೆ ಸರ್, ರಜೆ ಇದೆ ನಾನು. ನೋಡಿ ನೋಡಿ ಸರ್, ನಾನು ರಜೆ ಇದೆ ಸರ್, ನಾನು ರಜೆ ಸರ್, ನಾನು ರಜೆ ಸರ್, ರಜೆ ಇದೆ, ರಜೆ ಇದೆ ಸರ್, ರಜೆ ಸರ್, ಸರ್ ರಜೆ ಸರ್.
ನನ್ ಜೊತೆ ಟ್ರಾವೆಲಿಂಗ್ ಮಾಡ್ತಾ ಇದಾರೆ ಅವ್ರೆ, ನನ್ ಜೊತೆ ಇದಾರೆ ಅವರು. ರಜೆ ಇದೆಯಾ? ರಜೆ ಇದೆ, ಸಸ್ಪೆಂಡ್ ಇದೆಯಾ?
ನಂದು ನಂದು ಮೂರು ರಜೆ ಸರ್. ನಾನು Sir K B Mysuru sir, ರಜೆ ಸರ್.
ಯಾವ station?
ನಂದು ಕಡಿಮೆ ರಜೆ ಸರ್ ಅದು Sir.
ಏನ್ ಬ್ಯಾಚ್ ನಂಬರ್? Thirty nine batch.
ರಜೆ ಸರ್, ರಜೆ ಸರ್, ಫುಲ್ ರಜೆ ಇದೆ. ಮೂರು ಸರ್, ಮೂರು ರಜೆ sir.
ಬ್ಯಾಚ್ ನಂಬರ್ ಹೇಳು, batch number.
Thirty six sir, K B Mysuru.
ಯಾವ station? K V ಮೈಸೂರಾ?
ಹಾಂ ಸರ್. ಸರ್ ಸರ್ ಬೌ ಸರ್ ನನ್ನ ಸರ್ ಫೋನ್ ಫೋನ್ ಸರ್ ಅವರು ಫೋನ್ ಕೊಡಿ ನಂದು, ಫೋನ್ ಕೊಡಿ ನಂದು.
ನಿನ್ನ ಹೆಸರು ಹೇಳು, I D card ಕೊಡು, I D ಕೊಡು ಕೊಡು I D ಕೊಡು, ನಿಂದ I D ಕೊಡು. ಬಿಸಿಲು ಇದೆ ಅಲ್ಲ,
ಅವ್ರು ಅವ್ರ ಫೋನ್ ಇಲ್ಲ. ನಾನು
ಯಾವ ಸ್ಟೇಷನ್ ಇದೆ ಅದು ಕೊಡು.
ನೋಡಿ ನೀವು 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 ಏನು ಗೊತ್ತಾ, ಯಾರು ಗೊತ್ತಾಗಬೇಕು, ಎಲ್ಲಾರು ಗೊತ್ತಾಗಬೇಕು, ನಿಮ್ ಕಡುಬು ಎಲ್ಲ ಗೊತ್ತಾಗ್ಬೇಕಂತ ಸರ್.
ಏ ಕೊಡಪ್ಪ, ಅದು ಕೊಡು. ಅದೆಲ್ಲ
ನನ್ನ ಫೋನ್ ಕೊಡಿ. ನನ್ನ ಫೋನಲ್ಲಿ ಎರಡು ಸಾವಿರ ರೂಪಾಯಿ ಇದೆ
ನೀನು ಸ್ವಲ್ಪ ಎಕ್ಸ್ಕ್ಯೂಸ್ ಆಗಿ ಮಾತಾಡ್ತೀಯಾ, ಪಬ್ಲಿಕ್ ಇದೀವಿ, ಗೊತ್ತಾಗ್ತಾ ಇದೆಯಾ ತಾನೇ?
ಸರ್. ಸರ್ ಹೇಳ್ತೀನಿ ಸರ್, ಸರ್ ಎರಡು ಸಾವಿರ ರೂಪಾಯಿ ಇದೆ ಫೋನಲ್ಲಿ.
ಹಾ ಹಾ
ಅದರಲ್ಲಿ ಸರ್ ನಾನು ಇನ್ನೂ ಸರ್.
ಹಾ ಇದೆ, ಅದು ಸಿಗುತ್ತೆ. ನಿನ್ ಗೊತ್ತಲ್ಲ, ನಿನ್ ಕ್ರೈಮ್ ಅಲ್ಲಿ ಏನ್ ನಿನ್ ಫೋನ್ ಎಲ್ಲಿ ಹೋದ್ರು ಸಿಗುತ್ತೆ, ಗೊತ್ತ ತಾನೇ?
ಹಾಂ ಸರ್, ಬಟ್ ಅವ್ರು ಕೊಡ್ತಾರೆ, ಅವ್ರು ಇವ್ರು ಇವ್ರು ತೊಂದರೆ
ಯಾರು? ಹಾ, ಇಶ್ಯೂ ಆಗಿದೆ ತಾನೇ ಪಬ್ಲಿಕ್. ಟೈಮ್ ಎಷ್ಟು ಇವಾಗ?
ಸರ್. ಬೇಕು ಅಂತ ಮಾಡಿ ಸರ್ ನನಗೆ ಸರ್, ಬೇಕು ಅಂತ ಮಾಡ್ತಾರೆ ನನಗೆ ಸರ್.
ಬೇಕಂತ ಮಾಡಿದಾರೆ. ಟೈಮ್ ಎಷ್ಟು ಗಂಟೆ ಈಗ?
ನಾನು ರಜೆ ಸರ್, ನನ್ನ ರಜೆ ಆಗಿದೆ ಸರ್.
ಎಷ್ಟೊತ್ತಾಯ್ತು ಇವಾಗ? ಹಾ, ರಜೆ ಆಗಿದೆ.
ಬೇಕು ಅಂತ ನನಗೆ ಇವರು ಅರೆಸ್ಟ್ ಮಾಡ್ತಾರೆ, ಏನು ಮಾಡಿ ಸರ್?
ಇವಾಗ ಆನ್ ಡ್ಯೂಟಿ ಅಲ್ಲ, ಆನ್ ಡ್ಯೂಟಿ ಇದ್ದಾರೆ, ಅರ್ಥ ಆಗ್ತಾ ಇದೆ ನಿನ್ಗೆ? ನೀನು ಅವ್ರಿಗೆ ಸಪೋಸ್ ಈಗ ನೀನ್ ಆನ್ ಡ್ಯೂಟಿ ಇದೆಯಾ?
ಸರ್ ಬೇಕು ಅಂತ ಯಾರು ಮಾಡ್ತಾರೆ
ಹಾ, ಯಾರಾದ್ರೂ ನಿನ್ ಮೇಲೆ ಕೈ ಮಾಡಿದ್ರೆ ಅಂತ
ಸರ್? ಸರ್ ಅಟ್ಯಾಕ್ ಮಾಡ್ತೀನಿ ನಾನು, ಅಟ್ಯಾಕ್ ಮಾಡ್ತೀನಿ ಸರ್, ಅಟ್ಯಾಕ್ ಮಾಡ್ತೀನಿ ನಾನು
ಹಾ, ಅಟ್ಯಾಕ್ ನೀನ್ ಒಬ್ನೇ ಮಾಡ್ತೀಯ, ಒಬ್ನೇ ಮಾಡ್ತೀಯ.
ಸರ್.
ಈಗ ಮಾಡಿದ್ಯಾ ನೀನ್ ಅವ್ರಿಗೆ? ಅದ್ ಮಾಡ್ಬಾರ್ದು ತಾನೇ?
ಸರ್ ನನಗೆ ಅವರು ಸರ್ ಬೇಕು ಅಂತ ಮಾಡಿ ಸರ್.
ರೂಲ್ಸ್ ಇದೆ ತಾನೇ?
ನನ್ನ ಸರ್ ಸರ್ ನನಗೆ ಗೊತ್ತಾ ಸರ್, ಬೇಕು ಅಂತ ಮಾಡ ಸರ್.
ರೂಲ್ಸ್ ಇದೆ ತಾನೇ? ಹಾ,
ಅವರೆಲ್ಲ ಎಲ್ಲ ಎಲ್ಲ ಪ್ಲ್ಯಾನ್ ಸರ್ ಇವರು
ಅಲ್ಲಲ್ಲ, ರೂಲ್ಸ್ ಇದೆ ಅಲ್ಲ ತಾನೇ? ಹಾ, ನಿನ್ ಟ್ರೈನಿಂಗ್ ಅಲ್ಲಿ ನೀನು ಒಂಬತ್ತು ಒಂಬತ್ತು ತಿಂಗಳು ಟ್ರೈನಿಂಗ್ ಅಲ್ಲಿ ನಿನ್ಗೆ ಸೀನಿಯರ್ ಆಫೀಸರ್ ಕೈ ಮಾಡ್ಬೇಕಂತ ರೂಲ್ಸ್ ಇದೆಯಾ?
उनको भी अच्छा होगा ये ऐसे का
ಹಾ,
ಸರ್. ಹೇಗೆ ಗೊತ್ತಾ, ನಾನು ಸಬ್ ಆಲ್ರೆಡಿ ಸಬ್ ಸರ್, ನಾನು
जाने पर
ಯಾವುದು
ಸಬ್ ಆಲ್ರೆಡಿ ಸರ್ ನಾನು ಸರ್ ಮೂರು ಸರ್ ನಾಲ್ಕು ವರ್ಷ ಸರ್ ನಾನು ಬೇಕು ಅಂತ ಮಾಡ ಸರ್, ನನಗೆ ಬೇಕು ಅಂತ ಮಾಡ್ರೆ ಏನು ಮಾಡ್ತಾರೆ
ಆರ್ ಡಿನಾ? ಆಲ್ರೆಡಿ ಸಬ್ ಇನ್ಸ್ಪೆಕ್ಟರ್ ಅಂತ. ಹಾ, ಬೇಕಂತ ಅವ್ರು ಅಲ್ರಿ, ಪಬ್ಲಿಕ್ ಕ್ರೌಡ್ ಆಗ್ತಾ ಇದ್ರೆ ಅವ್ರಿಗೆ ಅವ್ರ ರೈಟ್ಸ್ ಇದೆ,
ಹೆಂಗಿರ್ಬೇಕು ನೀವು?
ಸರ್?
ಮಾಡ್ಬೋದು ಅವರು.
ಪಬ್ಲಿಕ್ ಕ್ರೌಡ್ ಏನಿಲ್ಲ ಸರ್, ಸರ್ ಬೇಕು ಅಂತ ಮಾಡಿ ಸರ್.
ಹಾ, ಆಯ್ತಲ್ಲ, ಈಗ ಎಲ್ಲಾ ಜನ ಇದ್ದಿದ್ದಾರೆ,
ಏ ಬಸವರಾಜ್, ಈಗ ನಿಮ್ಗೆ ಏನಾಗ್ತದೆ?
ಸರ್ ಹೇಗೋ ಸರ್, ನನಗೆ ನಮ್ಮ ತಂಗಿಗೆ ನಮ್ಮ ತಂಗಿಗೆ ಸರ್, ನಮ್ಮ ತಂಗಿ ಸರ್ ಅವಳು, ಅವಳಿಗೆ ಮೋಸ ಮಾಡಿ ಸರ್.
ಈಗ ಇಲ್ಲಿ ಕೇಳಿ ಆಯ್ತು, ನೆಕ್ಸ್ಟ್ ನಿನ್ನಿಂದ ನಿನ್ನಿಂದ ನೂರ ಎಂಟು ಜನ ತೊಂದರೆ ಆಗ್ತದೆ, ಹೌದಾ?
ಸರ್ ಆಗಲಿ ಬೆಳಗಲ್ಲ ಸರ್. ನನ್ನ ನನ್ನ ಸರ್ ನಾನು ಪಿ ಎಸ್ ಆದ್ರೆ ನನ್ನ ತಂಗಿಗೆ
ಆಗ್ಲಿ ಅಂದ್ರೆ ಪಿ ಎಸ್ ಆದ್ರೆ ನೀನ್ ಇದ್ರಾಗ ಇಟ್ಕೊ, ನೀನ್ ಕೆ ಪಿ ಎದಾಗ.
R P F इधर इतना नहीं सुनता, मार दे वो दबा के।
आर पी एफ नहीं
ಸರ್ ನನ್ನ ತಂಗಿಗೆ ಹೆಲ್ಪ್ ಏನು
R P F को मारता नहीं सुनते तो।
ಆಯ್ತು, ಮಾಡ್ತಾರೆ ಇರೋ. ನೀನ್ ಸುಮ್ನೆ ಸುಮ್ನೆ ಯಾಕೆ ನ್ಯೂಸ್ ಮಾಡತ್ತೆ?
नहीं, इधर आने का बोलते हैं ना ऐसे।
ಒಂದ್ ಹತ್ತು ನಿಮಿಷ ಕೂತ್ಕೋ, ಎಲ್ಲ ಕಡೆ ಹೆಲ್ಪ್ ಮಾಡ್ಲಾ?
ಸರ್? ನಾನು ಮಾಡ್ತೀನಿ ಸರ್. ಇಲ್ಲ ಸರ್, ಇವ್ರು ಬೇಕು ಅಂತ ಸರ್ ನಾವು ಹೊಡೆದ್ರೆ
R P F है ना गुजर वगैरह,
हाँ।
ಮಾಡೋದು ಸರ್.
वो कितना नहीं सुनता, वो तो मारता दबा के समझ।
ಹೊಡೆದ್ರೆ ನೀವು.
ಏ ಅದ್ ವಿಡಿಯೋ ಅವರೆಲ್ಲ ವಿಡಿಯೋ ಮಾಡ್ತಾರೆ.
ಹೊಡೆದಿದ್ದಾರ ಹೊಡೆದಿದ್ದಾರ ಇಶ್ಯೂ ಆಗಿದೆ.